ಪ್ರಜ್ವಲ್ ಸಿಡಿ ಪ್ರಕರಣದಲ್ಲಿ ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಕಿಡಿಕಾರಿರುವಂತದ್ದು. ಪ್ರಜ್ವಲ್ ಚಾಲಕನನ್ನ ಮಲೇಶಿಯಾಕ್ಕೆ ಕಳಿಸಿದ್ಯಾರು? ಹಾಗಾದ್ರೆ ಮಾಜಿ ಕಾರ್ ಡ್ರೈವರ್ ಬೆನ್ನ ಹಿಂದೆ ನಿಂತಿರೋದು ಯಾರು? ಮೊದಲು ಕಾರ್ತಿಕ್ ಎಲ್ಲಿದ್ದಾನೆ, ಅವನನ್ನ ಕರ್ಕೊಂಡು ಬನ್ನಿ ಅಂತ ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಅವರು ಕಿಡಿಕಾರಿದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕುಮಾರಸ್ವಾಮಿ ಬಿಟ್ಟಿರುವುದಂತ ಫೋರ್ ಟ್ವೆಂಟಿಗಳು ಹೇಳ್ತಾ ಇದ್ದಾರೆ. ನಮ್ಮನ್ನ ಕೆಣಕಿದರೆ ಏನ್ ಮಾಡ್ಬೇಕು ಅನ್ನೋದು ನಮಗೂ ಕೂಡ ಗೊತ್ತಿದೆ. ಕಾರ್ತಿಕ್ನಿಂದ ವಿಡಿಯೋ ಮಾಡಿಸಿದ್ದು ಯಾರು? ತರಾತುರಿಯಲ್ಲಿ ಕಾರ್ತಿಕ್ ಹೇಳಿಕೆ ವಿಡಿಯೋ ರಿಲೀಸ್ ಮಾಡಿಸಿದ್ಯಾರು? ಹಾಗಾದ್ರೆ ಎಚ್ ಡಿ ದೇವೇಗೌಡ ನಿವಾಸದ ಬಳಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕಿಡಿಕಾರಿದ್ದಾರೆ.
ಏನ್ ಏನಾಗಿದೆ ತೆಗಿಯಪ್ಪ, ಓಪನ್ ಮಾಡಪ್ಪ, ಓಪನ್ ಮಾಡಿ. ಅಲ್ರಪ್ಪ, ಏನಕ್ಕೆ ಏನ್ ಪದೇ ಪದೇ ಬೆಳಗ್ಗೆ ನೋಡಿದ್ರೆ ಅಲ್ಲಿ ಮನೆ ಹತ್ರ ಇದ್ದೀರಿ, ಸಾಯಂಕಾಲ ಮನೆ ಹತ್ರ ಇದ್ದೀರಿ, ಏನ್ ಕೆಲಸ ನಿಮಗೆ? ಏನ್ ಕೆಲಸ ನಿಮಗೆ? ಬೆಳಗ್ಗೆ ಮನೆ ಮುಂದೆ ನಿಂತ್ಕೊಂತೀರಿ, ಅಲ್ಲೇ ಒಂದು ಕ್ಯಾಮ್ರಾ ಹಾಕೊಂಡು ನಿಂತಿದ್ದೀರಿ. ನಿಮಗೆ ಸುದ್ದಿ ಬೇಕಲ್ವಾ? ಸುದ್ದಿ ಬೇರೆ ಕೊಡ್ತಾರೋ ಅಲ್ಲಿ ತಗೊಳ್ಳಿ, ನನ್ನ ಹತ್ರ ಕೇಳಿ ನಾನೇನು ಕೊಡಲಿ? ನಿನ್ನೆ ದಿನ ಸಂಪೂರ್ಣವಾಗಿ ಒಂದು ಗಂಟೆ ನಿಮಗೆ ಎಲ್ಲ ವಿಷಯಗಳನ್ನ ಹೇಳಿದ್ದೀನಿ. ನನ್ನ ಹತ್ರ ಪದೇ ಪದೇ ಯಾಕೆ ಬರ್ತೀರಿ?
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಸುದ್ದಿ ಬಿಡೋರಲ್ಲ ಅವ್ರ ಹತ್ರಕ್ಕೆ ಹೋಗಿ. ಈಗ ನಿನ್ನೆ ನಿಮ್ಗೆ ಹೇಳ್ತೀನಲ್ಲ, ವಿಷಯ ತಿಳ್ಕೊಳ್ಳಿ. ಇಲ್ಲಿ ನಿನ್ನೆ ದಿನ ಯಾವುದೋ ಒಂದು ಆ ಡ್ರೈವರ್ದು ಒಂದು ಪ್ರೆಸೆಂಟೇಷನ್ ಆಗಿದೆಯಲ್ಲ, ಅವ್ನು ಪ್ರೆಸ್ ಮೀಟ್ ಮಾಡಿ ಹೇಳಿದ್ನೋ, ಏನು ಮಾಡಿದ್ದೆ? ವಿಡಿಯೋ ರಿಲೀಸ್ ಮಾಡಿದ್ದಲ್ವಾ? ವಿಡಿಯೋ ಎಲ್ಲಿಂದ ಮಾಡಿದ್ರು, ಯಾರು ಮಾಡಿದ್ರು? ನಿನ್ನೆ ಅವನ ಕೈನಲ್ಲಿ ವಿಡಿಯೋ ಬಿಟ್ರಲ್ವೇ, ಅವನೇನು ಹೇಳಿಕೆ ಕೊಟ್ಟ? ನಾನು ದೇವರಾಜೇಗೌಡರ ಕೈಲಿ ಕೊಟ್ಟಿದ್ದೆ ಅಂತ ಹೇಳಿದ್ದೀನಿ, ಯಾರ ಕೈಲೂ ಕೊಟ್ಟಿಲ್ಲ ಅಲ್ವೇ? ಇವತ್ತು ಬೆಳಗ್ಗೆ ಈ ಚಿಲ್ಲರೆ ಅಣ್ಣ ತಮ್ಮಂದ್ರವರಲ್ಲ, ಪಾಪ ಏನು ಮಹಾನ್ ಇದು ಇವರಲ್ಲ ಅವರು ಇಬ್ಬರು ಇವತ್ತೇನು ಹೇಳಿಕೆ ಕೊಟ್ಟವ್ರೆ? ಕುಮಾರಸ್ವಾಮಿನೇ ಬಿಟ್ಟಿರಬೇಕು, ದೇವರಾಜೇಗೌಡನ್ನ ಕುಮಾರಸ್ವಾಮಿ ಮೊದಲು ಭೇಟಿ ಮಾಡಿದ್ದು, ಕುಮಾರಸ್ವಾಮಿ ದೇವರಾಜೇಗೌಡ ಮೊದಲು ಭೇಟಿ ಮಾಡಿದ್ದು, ಕುಮಾರಸ್ವಾಮಿನೇ ಬಿಟ್ಟಿರ್ಬೋದು ಅಂತೇಳಿ ಈ ಫೋರ್ ಟ್ವೆಂಟಿಗಳು ಹೇಳೋರಲ್ಲ, ಎಲ್ಲವನ್ನೇ ಅವನು ಕಾರ್ತಿಕ್ ಯಾರು ಕಳಿಸಿರೋದು?
ವಿಷಯ ತಿಳ್ಕೊಳ್ಳಿ ಮೊದಲು. ಅವನು ಎಲ್ಲಿಂದ ವಿಡಿಯೋ ಮಾಡಿ ಬಿಟ್ಟವನು ಇಲ್ಲಿಗೆ ನಿಮಗೆ ಕಳಿಸಿದ್ದಾನೆ, ತೋರಿಸಿದಾರಲ್ಲ ಒಂದು. ಯಾತಿಗೆ ತರಾತುರಿ ವಿಡಿಯೋ ಮಾಡಿ ನಿಮ್ಮ ಚಾನಲ್ಗಳಿಗೆ ಕೊಟ್ಟರು? ಯಾರು ಕೊಟ್ಟವರು? ಮಲೇಷ್ಯಾದಲ್ಲಿ ಇದ್ದಾನೆ. ಯಾರು ಕಳಿಸಿರೋದು ಮಲೇಷ್ಯಾಗವನ್ನ? ಕಾರ್ತಿಕ್ನ. ಅಲ್ಲಿಂದ ವಿಡಿಯೋ ಮಾಡಿ ಕಳಿಸೋದೇನಿದೆ? ನನಗೆ ವಿಷಯಗಳು ಅಷ್ಟು ಸುಲಭವಾಗಿ ಇವ್ರು ಯಾರು ಬಿಟ್ಕೊಡೋಕ್ಕಾಗಲ್ಲ. ಅಷ್ಟು ಸುಲಭವಾಗಿ ನಮ್ಮನ್ನು ಕೆಣಕವ್ರೆ, ನನ್ನನ್ನು ಕೆಣಕವ್ರೆ. ಈ ಕೆಣಕಿರೋದಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತು. ಇದೆಲ್ಲ ಭಾಳ ನೋಡಿದ್ದೀನಿ. ಅವನು ಎಲ್ಲವನೇ ಅಂತ ಮೊದಲು ಹುಡ್ಕೊಳ್ಳಿ ಆ ಕಾರ್ತಿಕ್ನ, ಆಮೇಲೆ ಚರ್ಚೆ ಮಾಡೋಣ. ಎಲ್ಲಿ ವಿಡಿಯೋ ಬಿಟ್ಟವ್ರೆ?